Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇದು ಅಮ್ಮನ ಮನೇಲಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಅಪ್ಪು ಎಲ್ಲ ಎದ್ದಿದ್ರು, ನಾವು ಸ್ವಲ್ಪ ಲೇಟಾಗೇ ಎದ್ವಿ. ನೈಟೆಲ್ಲ ಸರಿಯಾಗಿ ನಿದ್ದೆ ಇರಲಿಲ್ಲ ಅಲ್ವಾ, ಹಾಗಾಗಿ ಬೆಳಗ್ಗೆ ಎದ್ದಾಗ ಒಂದು ಏಳು ಗಂಟೆ ಏಳುವರೆ ಏನೋ ಆಗಿತ್ತು. ಎದ್ದು ಅಮ್ಮ ನಾನು ತಿಂಡಿ ಮಾಡ್ಕೋತೀನಿ, ನೀವು ಲಕ್ಷ್ಮಿನೆಲ್ಲ ತೆಗೆದ್ಬಿಡಿ ಅಂತ ಹೇಳಿದ್ರು. ಆಮೇಲೆ ಮಕ್ಕಳಿಗೆಲ್ಲ ಸ್ವಲ್ಪ photoshoot ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ, ಕೃಷ್ಣನ ಡ್ರೆಸ್ ಹಾಕ್ಸಿ. ಹಾಗಾಗಿ ಅಮ್ಮನೇ ತಿಂಡಿ ಮಾಡ್ಕೋತೀನಿ ಅಂದ್ರಲ್ಲ, ನಾವು ಬೇರೆ ಕೆಲಸಗಳನ್ನೆಲ್ಲ ಮಾಡಿಕೊಟ್ಬಿಟ್ಟು ಲಕ್ಷ್ಮಿನೆಲ್ಲ ತೆಗಿತಾ ಇದ್ದೀವಿ. ನಾನು ಪೂಜಾ ಇಬ್ಬರು ಸೇರಿಕೊಂಡು ಲಕ್ಷ್ಮಿ ಗುಡ್ಸಿರೋ ಸೀರೆನ ಒಂದ್ಸರಿ ನಾನು ಉಟ್ಕೊಂಡು ಟ್ರಯಲ್ ಮಾಡ್ತಾಯಿದ್ದೀನಿ. ಅಮ್ಮ ಲಕ್ಷ್ಮಿ ಗುಡ್ಸಿರ್ತೀವಲ್ಲ, ಆ ಸೀರೆನ ಹಂಗೆ ಎತ್ತಿಡಬಾರ್ದು, ಒಂದ್ಸರಿ ನಾವು ಉಟ್ಕೊಂಡು ಎತ್ತಿಡಬೇಕು ಅಂದರು. ಅದಕ್ಕೆ ನಾನೇ ಉಟ್ಕೋತೀನಿ ಕಣಮ್ಮ ಅಂತ ಹೇಳಿದೆ. ನನಗೆ ತುಂಬ ಫೇವರ್ ಆಗಿಬಿಡ್ತು ಈ ಸರಿ ಅಮ್ಮನ ಸ್ಯಾರಿ. ಅದಕ್ಕೆ ನಾನೇನೇ ಒಂದ್ಸರಿ ಉಟ್ಕೊಳ್ಳ ಅಂದೆ. ಆಯಿತು ಉಟ್ಕೊ ಅಂತ ಹೇಳಿದ್ರು. ಒಂದ್ಸರಿ ಸೀರೆನ ಉಟ್ಕೊಂಡು ವೇರ್ ಮಾಡಿ ಎತ್ತಿಟ್ವಿ. ತಿಂಡಿ ಎಲ್ಲ ತಿನ್ಕೊಂಡು ಇವಾಗ ನಾವು ಮಕ್ಕಳನ್ನ ರೆಡಿ ಮಾಡೋಷ್ಟರಲ್ಲಿ ಫೋಟೋಗ್ರಾಫರನ್ನು ಬಂದರು. ಇವಾಗ ಫೋಟೋಸ್ ತೆಗಿಸ್ತಾ ಇದ್ದೀವಿ. ನೋಡಿ ಎಷ್ಟು ತಲಾಟೆ ಮಾಡ್ತಾಯಿದ್ದಾರೆ ಇಬ್ಬರೂ ಅಂದರೆ, ಅಪ್ಪ. ಅದರಲ್ಲೂ ನಮ್ಮ ಅಪ್ಪಗೆ ಫೋಟೋ ತೆಗ್ಸೋಷ್ಟರಲ್ಲಿ ನಿಜವಾಗ್ಲೂ ಸಾಕಾಗೋಯ್ತು.
ಕೊರಳುನು ಕೊಟ್ಟಿದ್ದೀನಿ, ಕೊಳಲುನು ಕೊಟ್ಟಿದ್ದೀನಿ.
ಕರಳು ಅಂತ
ಸೂಪರ್. ಅವ್ವ ಮಗ ಹೆಂಗೆ?
ಸರಿಯಾಗಿ ನಿಂತಿದ್ಯೇನಾ?
ಏ ಅವ್ನು ನಿಂತವ್, ನೀನ್ ನಿಂತ್ಕೊಳೆ.
ಕತ್ತೆ ಹತ್ತು ಒಂದ್ ಸ್ವಲ್ಪ.
ಏ ಇದೇ ಹಾಕೊಳವ ಕೈ ಬಿಡವ.
ಸೂಪರ್ ಆಗಿ ನಿಂತಿದ್ದೀರಿ ಇಬ್ರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಕಡ್ಡಿ ಸರಿಯಾಗಿ ಇಟ್ಕೋಬೇಕು ನೀನು.
ಅಪ್ಪು ಅಲ್ಲಾಡು.
ಅಣ್ಣ ನೋಡಿ ಹೆಂಗ್ ನಿಂತಿದ್ದಾನೆ ಅಲ್ಲೋಡ. ಇಲ್ಲಿ ಬಾರೋಳ.
ಹಾಂ, ಆಯ್ತು.
ಏ
ಆಯ್ತು.
ಸುಳ್ಳಿ.
ಏ
ರಾತ್ರಿ ಹೆಂಗದೆ?
ಕೊಡ್ಲೇ ಇಲ್ಲ ಕಣೆ ಹೇಳು ನೀನು.
ಪೂಜಿ, ನೀನ್ ಹೋದ್ಮೇಲೆ ಅಮ್ಮಂಗ ಹಂಗಂದೆ ಕೇಳು ನೋಡಮ್ಮ, ಹೆಂಗನ್ಬಿಟ್ಲು.
ನಾನು ಬೈದೆ ಮರಿ ನಾನು, ಆಮೇಲೆ ಅವಳು ಹಂಗ
ಹ್ಮ್
ನೀನು ನಿಸು ಸಂಪಣ ಕೊಡು,
ಅನ್ಕೊಂಡ್ಲು.
ನಂಗೆ ಲೆಕ್ಕನೇ ಇಕ್ಕೊಳ್ಳೋದಿಲ್ಲ, ಹಂಗೆ ಕಳ್ಸಾಳೆ.
ನಿಸು ಹಾಕೊಡು. ನಿನ್ ಮೇಲೆ ಹಾಕ್ಬಿಟ್ಟು ಕಣೆ ನಿಂತಾಳೆ ತಂಗಿ ಅಂತ.
ಮಧ್ಯಕ್ಕೆ ಮುಡ್ಕೊಂಡು ಮರಿ ಸಾಕು.
ಏ ಮಧ್ಯಕ್ಕೆ
ಸುತ್ತ ಹಿಂಗೆ ರೌಂಡ್ ಮಾಡ್ಕೊಂಡು ಹಿಂಗೆ ಮುಟ್ಕೋ ಅಂತ ಅವ್ರು ಹೇಳ್ತಾ ಇರೋದು.
ಅಲ್ಲ,
ಹಂಗೆ ಹೇಳಿದ್ ಕಣ ಸುಮ್ಕು.
ಇದು ಎರಡು ಪಿನ್ನ ಮಧ್ಯಕ್ಕೆ ಹಾಕು ಅಂತ ಅಮ್ಮ.
ಅದನ್ನೇ ನಾನು ಹೇಳೋದು, ದಿಂಡ್ ಥರ ರೌಂಡ್ ಮಾಡ್ಕೊಬಿಟ್ಟು ಮುಟ್ಕೋ ಅಂತ.
ಬನ್ನಿ ನೀವು ಮೇಡಮ್ ಬರೋ.
ನಂಗೆ ಬೇಡ ಕಣ ಬಿಡಿ, ಕೊಡಿ.
ಏ ಅವಳು ತಗೋದಿಲ್ಲ, ಅವಳು ತಗೋದಿಲ್ಲ, ಕೊಡು ಕೊಡಮ್ಮ.
ಏ ನಾನು ಸಾನ ಬೇಡ ಕಣ ಬಿಡು, ಹಾಗೆ ಕೊಣ ಸಾಕು.
ಅವಳು ತಗೊಳ್ಳಂತೆ ಕಣ.
ಸೀ ಸೀರೆ ಕೊಡ್ದೆ ನಾನು ತಗಂದಾನೆ, ನಂದು ಅದಕ್ಕೆ ತಗೋತಾ ಇಲ್ಲ.
ಬಾರಪ್ಪ, ಬಟ್ಟೆ ಹಾಕೋ. ಇದ್ಯಾವುದು?
ಏ ನೀವು ತಗೊಳ್ಳು.
ಏ ಹೋಗ್ರಿ ನಂಗೆ.
ಏ ಇದು ತಗೊಳ್ಳಿ.
ಏ ಬರೀ ಅಡ್ಗೆಲ್ಲ ಕೊಡಿ.
ಸುಮ್ಮನೆ ನೀವು ನೀವು ಸುಮ್ಮನೆ ತಗೊಳ್ಳಿ.
ಏ ನೀವು ತಗೊಳಮ್ಮ, ನೀವು ನೀವೇನ್ ಯಾವಾಗ ಬರ್ತೀರ? ಅಪ್ರೂಪಕ್ಕೆ ಬಂದಿದ್ದೀರ ಪಾಪ. ಹಬ್ಬ.
ಅಪ್ಪ ಯಾವಾಗ ಕೊಡ್ ತಿನ್ಕೊಳಪ್ಪ.
ಬಾಯ್ ಮಾಡು, ಬಾಯ್ ಮಾಡು. ಎಲ್ಲ ಕಿತ್ತೋದ್ ಮೊಮ್ಮಕ್ಳು ಇವ್ರು.
ಏಳು.
ಹಿಂಗೆ ಹಿಡ್ಕೊ. ಎಂತ ಮೊಮ್ಮಕ್ಳು?
ಏ ಬೇಡ ಹೋಗಮ್ಮ.
ಅವಳು ಕುಂಕುಮ ತಗೊಳ್ಳೋದು. ಇವತ್ತೇನು ಬರಲ್ಲ ನಡಿಯೋನ್.
ನೋಡು ತಿರ್ಗಿ
ಹತ್ತಮ್ಮ.
ನಾನು ಬರಲ್ಲ ಅಲ್ಲಿ.
ನಾಚಿಕೆ ಆಗೋಯ್ತು, ನಾಚಿಕೆ.
ಬಾಯಿಗೆ
ಜರ್ಗಪ್ಪ ರಕ್ಷಿ.
ಇಲ್ಲಿ.
ನಾನ್ ನಾನು ಕುತ್ಕೋಬೇಕು.
ಆಯ್ತು ಬಾ ಹೋಲಿ. ಆಯ್ತು ಬಾರೋ, ಇಲ್ಲಿ ಬಾ, ಇಲ್ಲಿ ಕೂಚು.
ಕಳ್ಳನ್ ಮಗ.
ಅತ್ತಿಂದ ಬರ್ತೀಯನಮ್ಮ?
ಇಲ್ಲ ಇಲ್ಲ ಇಲ್ಲ, ಬರ್ತೀನಿ.
ಅರ್ಧ ಗಂಟೆ ಬಿಡ್ಕೊಂಡು ಮಾಡ್ತೀನಿ ಬಿಡು.
ಬಾಯ್ ಬಾಯ್, ಬರ್ತೀವಿ ಕಣಜ್ಜಿ.
ಫೋಟೋಸ್ ತೆಗ್ಸೋಷ್ಟರಲ್ಲಿ ತುಂಬ ಬ್ಯುಸಿ ಆಗಿಬಿಟ್ವಿ. ಮತ್ತು ಸಂಜೆ ನಾವು ಹೊರಡಬೇಕಿತ್ತು. ನಂದೀಶ್ ಅವರು ನೆಕ್ಸ್ಟ್ ಡೇ ಹೊಲ ಚೆಲ್ಲಬೇಕು ಬಂದ್ಬಿಡಪ್ಪ ಅಂತ ಹೇಳಿದ್ರು. ಇಲ್ಲಾಂದರೆ ನಾವು ಸಂಡೇ ಸಂಜೆ ಹೋಗಬೇಕು ಅಂತ ಪ್ಲ್ಯಾನಿಂಗ್ ಇದ್ದಿದ್ದು. ನಮ್ಮ ಪ್ಲ್ಯಾನಿಂಗ್ ಎಲ್ಲ ಸ್ವಲ್ಪ ಉಲ್ಟಾ ಪಲ್ಟಾ ಆಯಿತು. ಏನು ಮಾಡೋದಕ್ಕಾಗಲ್ಲ, ಕೆಲಸ ಇದ್ದಿದ್ದ ಟೈಮಲ್ಲಿ ಹೋಗಲೇಬೇಕಲ್ವಾ. ಹೊಲ ಚೆಲ್ಲೋದು ಅಂದರೆ ಅದಕ್ಕೂ ಒಂದು ಟೈಮಿಂಗ್ಸ್ ಅಂತ ಇರುತ್ತೆ, ಯಾವಾಗ ಬೇಕು ಆವಾಗ ಕೆಲಸನ ಮಾಡೋದಕ್ಕಾಗಲ್ಲ. ಅದಕ್ಕೆ ಆಯಿತು ಅಂತ ಹೇಳಿಬಿಟ್ಟು ಹೊರಟ್ವಿ. ಪೂಜಾ ರಾಂಧವೆ ನಿಮ್ಮನ್ನು ನಾವೇ ಡ್ರಾಪ್ ಮಾಡ್ತೀವಿ ಬಾ ಅಂತ ಹೇಳಿ ಪಾಪ ಅವಳೇ ಕರ್ಕೊಂಡು ಬಂದಳು ನಮ್ಮನ್ನು. ತುಂಬ ಬೇಜಾರಾಯಿತು ಈ ಸರಿ ಅಮ್ಮನ ಮನೆಯಿಂದ ಹೊರಡಬೇಕಾದ್ರೆ, ಯಾಕೋ ಗೊತ್ತಿಲ್ಲ.
ಬೆಂಗಳೂರು
Goods tyre.
Goods train ಅಲ್ಲ ಕಣ, ಟ್ರೈನ್, ಗೂಡ್ಸ್ ಟ್ರೈನ್.
ಇದೆಲ್ಲ ಎಲ್ಗೋಯ್ತದೆ?
ಅಮ್ಮನ ಮನೆಯಿಂದ ಬಂದ್ವಿ, ತುಂಬ ತಲೆನೋವು ಬಂದ್ಬಿಟ್ಟಿತ್ತು. ಎಣ್ಣೆ ಎಲ್ಲ ಅಪ್ಲೈ ಮಾಡಿಕೊಂಡೆ. ಪೂಜೆನೂ ಬಂದರು, ಹಾಗೆ ನಮ್ಮನ್ನು ಬಿಟ್ಬಿಟ್ಟು ಇದ್ದು ಬೆಳಗ್ಗೆ ಹೋಗೋಣ ಅಂತ ಹೇಳಿ ಬಂದಿದ್ದಾರೆ. ನೋಡೋಣ ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಫಸ್ಟ್ ಟೈಮ್ ನಮ್ಮ ಮದುವೆ ಆಗಿ ಹತ್ತು ವರ್ಷ ಆಯಿತು. ಫಸ್ಟ್ ಟೈಮ್ ಅಮ್ಮ ಪಾಪ ಹತ್ಕೊಂಡು ಕಳಿಸ್ಬಿಟ್ರು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಎಲ್ಲರೂ ಒಂದೆರಡು ದಿನದಿಂದ ಅಲ್ಲೇ ಇದ್ವಲ್ವ ಆರಾಮಾಗಿ. ಮತ್ತು ನಂದೀಶ್ವರು ನಾಳೆ ಹೊಲ ಚೆಲ್ಲಬೇಕು ಬಂದ್ಬಿಡು ಅಂತ ಹೇಳಿದ್ರು. ಹಾಗಾಗಿ ನಾವು ಗುರುವಾರ ಸಂಜೆ ಹೋಗಿದ್ದು, ಶನಿವಾರ ಸಂಜೆ, ಇವತ್ತು ಶನಿವಾರ ಅಲ್ವಾ, ಶನಿವಾರ ಸಂಜೆ ರಿಟರ್ನ್ ಆಗಿಬಿಟ್ವಿ. ಪಾಪ ಪೂಜಾ ಹಂಗೂ ರೇಗಿಸ್ತಾ ಇದ್ಲಮ್ಮ, ನಾನೇನಮ್ಮ ಬರ್ತಾನೆ ಇರ್ತೀನಲ್ಲಮ್ಮ, ಯಾಕಮ್ಮ ಅಳ್ತಾ ಇದ್ಯಾ ಅಂತ ಹೇಳ್ಬಿಟ್ಟು. ಯಾಕೋ ಗೊತ್ತಿಲ್ಲ ಅಮ್ಮ ಹತ್ತಿದ್ ನೋಡಿ ನಮಗೂ ಬೇಜಾರಾಗೋಯಿತು. ಏನೋ ನಮ್ಮ ಅಪ್ಪಾಜಿ ನಮ್ಮಮ್ಮ ಇರೋವರೆಗೂ ನಮಗೊಂಥರ ಖುಷಿ. ಅದರಲ್ಲೂ ಹೆಣ್ಮಕ್ಳಿಗೆ ಅಪ್ಪನ ಮನೆ ಅಂದರೆ ಸಿಕ್ಕಾಪಟ್ಟೆ ಫೀಲಿಂಗ್ಸ್ ಅಲ್ವಾ. ಹಾಗೆ ನಮಗೂ ಯಾಕೋ ತುಂಬ ಅಮ್ಮ ಬೇಜಾರು ಮಾಡ್ಕೋತಾಯಿದ್ರು. ಮೋಸ್ಟ್ಲಿ ಅವರ ಪರ್ಸ್ನಲ್
ಇನ್ನೇನು ಗೌರಿ ಹಬ್ಬ ಹತ್ರ ಬಂತಲ್ವ, ಹಾಗಾಗಿ ಅವ್ರ ಪರ್ಸ್ನಲ್ ಏನೋ ನೆನೆಸ್ಕೊಂಡು ಅಳು ಬಂತು ಅಂತ ಅನಿಸುತ್ತೆ ನನಗೂ. ಅದಕ್ಕೆ ನಾವು ಹೇಳ್ಬಿಟ್ಟು ಬಂದ್ವಿ, ಅಮ್ಮ ನಾವು ಹಬ್ಬಕ್ಕೆ ಬರಲ್ಲ, ಹಬ್ಬ ಆದಮೇಲೆ ಬರ್ತೀವಿ, ಬೇಜಾರು ಮಾಡ್ಕೋಬೇಡ ಕಣಮ್ಮ ಅಂತ ಹೇಳ್ಬಿಟ್ಟು. ಆದಷ್ಟು ಅಮ್ಮನ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ನೋಡ್ತೀವಿ. ಕೆಲವೊಂದು ಸರಿ ಏನೇ ಪ್ರೀತಿ ಕೊಟ್ರು ನಾನಿವಾಗ ಹೇಳಿದ್ನಲ್ಲ, ನಮಗೆ ನಮ್ಮ ಅಪ್ಪನ ಮನೆ ಅಂದರೆ ಖುಷಿ ಆ ಥರ ಅಂತ, ಅದೇ ಥರ ಅಮ್ಮನಿಗೂ ಫೀಲಿಂಗ್ಸ್ ತುಂಬ ಜಾಸ್ತಿನೇ ಇದೆ. ಮೋಸ್ಟ್ಲಿ ಅದನ್ನೇ ಫೀಲ್ ಮಾಡ್ಕೋತಾ ಇದ್ರೇನೋ ಅವರು. ನೋಡೋಣ, ಹಬ್ಬಕ್ಕೆ ಹೋಗ್ತೀವಿ, ಸ್ವಲ್ಪ ಅಮ್ಮಂಗೆ ಅವಾಗ ಸಮಾಧಾನ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಬ್ಯುಸಿ ಇವತ್ತಂತೂ. ಬಂದ್ವಿ ಅಲ್ಲಿಂದ, ಇವಾಗ ಅಡುಗೆ ಮಾಡಬೇಕು. ನಂದೀಶ್ವರ್ ಮೂರು ಎರಡು ದಿನದಿಂದ ಮನೇಲಿ ಇರಲಿಲ್ಲ ಅಲ್ವಾ, ಮನೆಯೆಲ್ಲ ಯಾವ ರೀತಿ ಆಗಿದೆ ಅಂದರೆ ಜಾಸ್ತಿ ಏನು ಅಂಟಿಲ್ಲ ಪಾಪ ಅವರು. ನಾವೇನು ಮಾಡಿ ಇಟ್ಬಿಟ್ಟೋಗಿದ್ವೋ ಅದೆಲ್ಲ ಅಲ್ಲೇ ಇದೆ. ನೀಟಾಗಿ ಒಂದು ಸರಿ ನಾನೆಲ್ಲ ಕಸ ಎಲ್ಲ ಹೊಡೆದು ಇದು ಮಾಡಬೇಕು. ನಮಗೂ ಸ್ಟ್ರೈನ್ ಆದಂಗೆ ಆಗಿದೆ. ಮತ್ತು ಅಲ್ಲಿಂದ ಬಂದ್ವಲ್ಲ, ಸ್ವಲ್ಪ ಪ್ರತಿ ಸರಿ ಅಮ್ಮ ನಗ್ನಗ್ತಾ ಕಳಿಸ್ಕೊಡೋರು. ಇವತ್ತು ಯಾಕೋ ಹತ್ಬಿಟ್ಟು ನಮ್ಗೆ ಜಾಸ್ತಿ ಬೇಜಾರಾಗೋಯ್ತು, ಯಾಕೋ ಗೊತ್ತಿಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಾಯ್ತು ಅಷ್ಟೇ. ನಾವು ರೇಗಿಸ್ತಾ ಇರ್ತೀವಿ, ನಮಗೆ ಗೌರಿ ಹಬ್ಬಕ್ಕೆ ಕರೆಯೋದಕ್ಕೆ ಯಾರೂ ಅಣ್ಣ ಇಲ್ಲ ತಮ್ಮ ಇಲ್ಲ ಅಂತ ಹೇಳ್ಬಿಟ್ಟು. ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು ಇರೋವರೆಗೂ ನೀವು ಯಾವತ್ತೂ ತಲೆ ಕೆಡಿಸ್ಕೊಬೇಡಿ ಕಣೆ, ನಾನು ನಿಮಗೆ ಎಲ್ಲ ಸ್ಥಾನನೂ ಫಿಲ್ಫಿಲ್ ಮಾಡ್ತೀನಿ ಅಂತ. ಆ ರೀತಿ ಹೇಳುವಂಥ ಅಮ್ಮಂದ್ರೂ ಬೇಕು ಅಲ್ವಾ. ನಮ್ಗೆ ಏನೇ ಪ್ರಾಬ್ಲಮ್ಸ್ ಆದ್ರೂ ಅಮ್ಮ ತುಂಬ ಸ್ಟ್ರಾಂಗಾಗಿ ನಿಲ್ತಾರೆ. ಇಲ್ಲ ನಾನು ಇದ್ದೀನಿ, ನೀವು ಹೆದ್ರುಕೋಬೇಡಿ, ಏನಾದರೂ ಆಗಿರಲಿ ಅಂತ ಹೇಳ್ತಾರೆ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಅದೊಂದು ವಿಚಾರದಲ್ಲಿ. ಏನೇ ಆದರೂ ಅಷ್ಟೇನೆ ಅಮ್ಮ, ನಾನಿದ್ದೀನಿ, ನನಗೆ ಹೇಳಿ ನಾನು ಸಾಲ್ವ್ ಮಾಡ್ತೀನಿ, ಯಾಕೆ ತಲೆ ಕೆಡಿಸ್ಕೋತೀರಾ ಅಂತ. ತುಂಬ ಅಂದರೆ ತುಂಬ ನಮ್ಮಮ್ಮ ಇಂಡಿಪೆಂಡೆಂಟಾಗಿ ಬದುಕಬೇಕು, ನಾವು ಹೀಗೆ ಇರಬೇಕು ಅಂತಲೂ ಅವ್ರು ಬದುಕಿದ್ದಾರೆ. ನಮಗೆ ಸ್ವಲ್ಪ ಧೈರ್ಯ ಕಮ್ಮಿ. ಅವ್ರು ಇಂಡಿಪೆಂಡೆಂಟಾಗಿ ಬದುಕಿದ್ರು, ನಮ್ಮನ್ನ ನೀವು ಆ ರೀತಿ ಎಲ್ಲ ಮಾಡಬಾರ್ದು, ನೀವು ಮೂರು ಜನ ಹೆಣ್ಮಕ್ಳು ಹುಷಾರಾಗಿರಬೇಕು, ಪ್ರಪಂಚ ಸರಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಸ್ವಲ್ಪ ಸೂಕ್ಷ್ಮತೆಯಲ್ಲೇ ಬೆಳೆಸಿದ್ರು. ಆದರೆ ನಾವೆಲ್ಲ ಮದುವೆ ಆದಮೇಲೆ ಇಂಡಿಪೆಂಡೆಂಟಾಗಿ ಬದುಕಲೇಬೇಕು ಅಂತ ಹೇಳಿ ನಾವು ಸ್ವಲ್ಪ ಅದೇ ರೀತಿ ಬದುಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಪ್ರಪಂಚದಲ್ಲಿ ಹೆಣ್ಮಕ್ಳು ಯಾರಿಲ್ಲ ಅಂದರೂ ನಾನು ಬದುಕ್ತೀನಿ ಅನ್ನೋ ಕಾನ್ಫಿಡೆಂಟು ಫಸ್ಟು ನಮಗಿರಬೇಕು. ಕೆಲವೊಂದು ಸರಿ ಆ ಸಂಬಂಧ ಬೇಕು ಈ ಸಂಬಂಧ ಬೇಕು ಫೀಲ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಆದ್ರೂ ಹೆಣ್ಮಕ್ಳು ಯಾವತ್ತೂ ಏನೇ ಕಷ್ಟ ಬಂದರೂ ತುಮ್ ತುಂಬ ಅಂದರೆ ತುಂಬ ಸ್ಟ್ರಾಂಗಾಗಿ ನಿಂತ್ಕೊಳ್ಳಿ. ಯಾರಿಗೆ ಯಾರೂ ಆಗೋದಿಲ್ಲ, ಎಲ್ಲ ಸುಳ್ಳು ಅಷ್ಟೇನೆ. ಅವ್ರಾಗ್ತಾರೆ ಇವ್ರಾಗ್ತಾರೆ ಯಾವುದೇ ಕಾರಣಕ್ಕೂ ಅಂದ್ಕೋಬೇಡಿ, ಅದೆಲ್ಲ ಸುಮ್ಮ ಸುಮ್ಮನೆ ಭ್ರಮೆ ಅಷ್ಟೇನೇನೆ. ಪಾಪ ನಮ್ಮ ಅತ್ತೆನೂ ಅದನ್ನೇ ಫೀಲ್ ಮಾಡ್ಕೋತಾಯಿದ್ರು. ಗೌರಿ ಹಬ್ಬ ಅಂದರೆ ತವ್ರ ಮನೆ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳನ್ನ ಎಷ್ಟು ಸೆಂಟಿಮೆಂಟಲ್ ಫುಲ್ ಆಗೋಯ್ತೀವಿ ಹೆಣ್ಮಕ್ಳು ಅಂತ ಅಂದರೆ, ಎಷ್ಟೇ ಪ್ರಾಬ್ಲಮ್ಸ್ ಇರಲಿ ಏನೇ ಇರಲಿ ಸ್ಟ್ರಾಂಗಾಗಿ ನಿಂತ್ಕೋತೀವಿ. ಅದೇ ಅವ್ರ ತವ್ರ ಮನೆ ಅಂತ ಒಂದು ಟಾಪಿಕ್ ಬಂದಿದ್ದ ತಕ್ಷಣ ತಟ್ಟಂತ ಅಲ್ಲೇ ನಿಂತ್ಕೊಬಿಡ್ತೀವಿ.
ಫೀಲ್ ಆಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಏನೇ ಫೀಲ್ ಆದರೂ ನಾವೇ ಎದುರಿಸ್ಕೊ ಎದುರಿಸ್ಬೇಕು. ಏನೇ ಪರಿಸ್ಥಿತಿ ಬಂದ್ರೂ ತುಂಬ ಸ್ಟ್ರಾಂಗಾಗಿ ನಿಂತ್ಕೋಬೇಕು. ನಮ್ಮ ಎದುರಾಳಿಗೆ ನಾವು ವೀಕಾಗಿದ್ದೀವಿ ಅಂತ ಯಾವುದೇ ಕಾರಣಕ್ಕೂ ತೋರಿಸ್ಕೋಬಾರ್ದು. ಅದು ನನ್ನ ಪರ್ಸ್ನಲ್ ಒಪಿನಿಯನ್ನು. ಅದರಲ್ಲಿ ನಮ್ಮ ಮನಸ್ಸಲ್ಲಿ ಭಯ ಇದ್ರೂ, ನಾವೆಲ್ಲೋ ಒಂದು ಕಡೆ ವೀಕ್ ಆಗ್ತಾಯಿದ್ರೂ ಅದು ನಮ್ಮ ಮುಖದಲ್ಲಿರಬಾರ್ದು. ನಾವು ಯಾವತ್ತೂ ಸ್ಟ್ರಾಂಗ್ ಆಗಿದ್ದೀವಿ ಅಂತಲೇ ತೋರಿಸ್ಕೋಬೇಕು. ಎಲ್ಲ ಹೆಣ್ಮಕ್ಳಿಗೂ ನಾನು ಹೇಳೋದಷ್ಟೇ, ಯಾವಾಗಲೂ ಸ್ಟ್ರಾಂಗಾಗಿ ನಿಂತ್ಕೊಳ್ಳಿ, ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ಫಸ್ಟು ನಾವು ನಮಗೋಸ್ಕರ ಬದುಕಬೇಕು, ಅದು ಇಂಪಾರ್ಟೆಂಟ್ ಅಷ್ಟೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಯಾಕೋ ಅಷ್ಟೊಂದು ಮೂಡಿಲ್ಲ ವ್ಲಾಗ್ ಮಾಡೋದಕ್ಕೆ. ಹೇಳಿದ್ನಲ್ಲ ಇವತ್ತು ಯಾಕೋ ಅಮ್ಮ ಹತ್ಕೊಂಡು ಕಳ್ಸಿರಲ್ಲ, ನಮಗೆಲ್ಲರಿಗೂ ಬೇಜಾರಾಯಿತು. ಪಾಪ ಅವರೇನೋ ಒಂದು ಫೀಲಿಂಗು, ಎಲ್ಲರೂ ಇದ್ರಲ್ಲ, ಮತ್ತು ರಕ್ಷಿ ನಾವು ತುಂಬ ದಿನಗಳಾಗ್ಬಿಟ್ಟಿತ್ತು, ಮೊಮ್ಮಕ್ಕಳು ಎಲ್ಲರೂ ಇದ್ದು, ಹಾಗಾಗಿ ಎಲ್ಲೋ ಫೀಲ್ ಆಗಿರ್ಬೇಕು ಅಮ್ಮಂಗೂ. ನೋಡೋಣ, ನೆಕ್ಸ್ಟ್ ಸರಿ ಗೌರಿ ಹಬ್ಬಕ್ಕೆ ಹೋಗ್ತೀವಲ್ವ, ಆವಾಗ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ನೆಕ್ಸ್ಟ್ ಡೇ ನಾನು ಮತ್ತೆ ನಿಮ್ಮ ಜೊತೆಗೆ ಒಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ನೆಕ್ಸ್ಟ್ ಡೇ ಹೊಲ ಚೆಲ್ಲಬೇಕು, ನೋಡೋಣ ಯಾವ ರೀತಿ ಇರುತ್ತೆ ಏನು ಅಂತ ಹೇಳ್ಬಿಟ್ಟು ಆ ವ್ಲಾಗ್ ಜೊತೆಗೆ ಸಿಗ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡೋಣ. See in the see you in the next vlog. Thanks for watching. Love you all. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇಲ್ಲಿಗೆ ಎಂಡ್ ಮಾಡಿಬಿಡೋಣ. ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ನಾನು ನಿಮ್ಮ ಜೊತೆಲಿ ಸಿಗ್ತೀನಿ. ಬಾಯ್ ಬಾಯ್.